ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಕರಾವಳಿ ಕರ್ನಾಟಕದಾದ್ಯಂತ ಮತ್ಸ್ಯಕ್ಷಾಮ, ಸಮುದ್ರ ರಾಜನಿಗೆ ಪೂಜೆ ಸಲ್ಲಿಸಿದ ಸಚಿವ ಮಂಕಾಳು ವೈದ್ಯ. ಕರಾವಳಿ ಜಿಲ್ಲೆಗಳಾದ uttarakannada, Dakshina Kannada ಹಾಗೂ ಮಂಗಳೂರಿನಲ್ಲಿ ಮೀನುಗಾರರು ಭಾರಿ ಮತ್ಸ್ಯಕ್ಷಾಮದ ತೊಂದರೆಯನ್ನು ಅನುಭವಿಸುತ್ತಿದ್ದು, ಇದನ್ನು ಮನಗಂಡ ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕಾ ಬಂದರು ಒಳನಾಡು ಸಚಿವರೂ ಆದಂತಹ ಮಾಂಕಾಳು ವೈದ್ಯರು ಸಮುದ್ರ ರಾಜನಿಗೆ ಪೂಜೆಯನ್ನು ಸಲ್ಲಿಸಿ ಮೀನುಗಾರರ ಸಂಕಷ್ಟವನ್ನು ಪರಿಹರಿಸುವಂತೆ ಭಗವಂತನಲ್ಲಿ ಕೇಳಿಕೊಂಡರು. ಹೌದು ವೀಕ್ಷಕರೇ, ದಿನಗಳದಂತೆ ಮೀನುಗಾರರು ಮತ್ಸ್ಯ ಕ್ಷಾಮದಿಂದ ಹೈರಾಣಾಗಿ ಹೋಗಿದ್ದಾರೆ. ಅನೇಕ ಬೋಟುಗಳು ಯಾವುದೇ ಥರದ ಫಿಶಿಂಗ್ ಇಲ್ಲದೆ ಆರ್ಥಿಕ ಸಂಕಷ್ಟವನ್ನು ಅನುಭವಿಸುತ್ತಿದೆ. ಇದನ್ನು ಮನಗಂಡ ನಮ್ಮ ಸಚಿವರಾದ ಮಂಕಾಳು ವೈದ್ಯರು ಸಮುದ್ರ ರಾಜನಿಗೆ ಪೂಜೆಯನ್ನು ಸಲ್ಲಿಸಿ ಮೀನುಗಾರನ ಸಂಕಷ್ಟವನ್ನು ಪರಿಹರಿಸುವಂತೆ ಸಮುದ್ರ ರಾಜನಲ್ಲಿ ಅರಿಕೆಯನ್ನು ಮಾಡಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಇಂದು ಬೆಳಿಗ್ಗೆ ಅವರು ಅಳವೆಕೋಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಸ್ವತಃ ತಾವೇ ಬೋಟನ್ನು ಚಾಲನೆ ಮಾಡಿಕೊಂಡು ಸಮುದ್ರಕ್ಕೆ ತೆರಳಿದ್ದಾರೆ. ಸಮುದ್ರದಲ್ಲಿ ವಿಧಿ ವಿಧಾನಗಳ ಮೂಲಕ ಸಮುದ್ರ ರಾಜನಿಗೆ ಪೂಜೆಯನ್ನು ಸಲ್ಲಿಸಿ ಸಕಲ ಮೀನುಗಾರರ ಸಂಕಷ್ಟವನ್ನು ಪರಿಹರಿಸಿ ಕರಾವಳಿ ಕರ್ನಾಟಕದಾದ್ಯಂತ ತಲೆದೋರಿರುವ ಮತ್ಸ್ಯ ಕ್ಷಾಮವನ್ನು ಪರಿಹರಿಸಿ ಮೀನುಗಾರರನ್ನು ಸಂಕಷ್ಟದಿಂದ ಪಾರು ಮಾಡಬೇಕೆಂದು ಆ ಭಗವಂತನಲ್ಲಿ ಬೇಡಿಕೊಂಡಿದ್ದಾರೆ.
ಶ್ರೀ ಗಂಗಾ ಮಾತಾ ಕಿ, ಶ್ರೀ ಗಂಗಾ ಮಾತಾ ಕಿ, ಶ್ರೀ ಗಂಗಾ ಮಾತಾ ಕಿ.
ವಿಘ್ನೇಶ್ವರನ ಪಾದಕ್ಕೆ ಗೋವಿಂದ ಗೋವಿಂದ, ಜಗನ್ಮಾತೆ ದುರ್ಗಾ ಪರಮೇಶ್ವರಿ ಪಾದಾರವಿಂದ ಗೋವಿಂದ ಗೋವಿಂದ, ಗಿರಿವಾಸ ಶ್ರೀನಿವಾಸ ಗೋವಿಂದ, ಅನಾಥ ರಕ್ಷಕ ಆಪತ್ ಬಾಂಧವ ಗೋವಿಂದ, ಕುಟುಂಬೇಶ್ವರನ ಪಾದಕ್ಕೆ ಗೋವಿಂದ ಗೋವಿಂದ, ವೀರನ ಪಾದಕ್ಕೆ ಗೋವಿಂದ ಗೋವಿಂದ, ಮಹಾಸತಿ ಪಾದಕ್ಕೆ ಗೋವಿಂದ ಗೋವಿಂದ, ಮಹಾಸತಿ ಪಾದಕ್ಕೆ ಗೋವಿಂದ ಗೋವಿಂದ.